ಪಾರ್ಟಿ ಕಿ JDS ನಾಯಕರು ಬೇಜಾರು ಮಾಡ್ಕೊಂಡು JDS ಬಂಧುಗಳೇ, ಈ ವೇದಿಕೆಯನ್ನು ಮತ್ತು ಈ ಪರಿಸರವನ್ನು ಎಲ್ಲ ಅರೇಂಜ್ ಮಾಡಿದ ನಮ್ಮ ಇಲ್ಲಿನ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರೇ, ನಮ್ಮ MP ಅವರು ಮುನ್ಸಾಮಣ್ಣ ಅವರೇ, ಅದೇ ರೀತಿಯಲ್ಲಿ ಈ ದಿನ ನಮ್ಮ ಕೇಂದ್ರ ಬಿಂದು ಬರುವ 26ಕ್ಕೆ ಈ ತಿಂಗಳು MP ಕ್ಷೇತ್ರಕ್ಕೆ ನಮ್ಮ ಮಲ್ಲೇಶ್ NDA ಅಭ್ಯರ್ಥಿಯಾಗಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ರೆಡ್ಡಿ ಅವರಿದ್ದಾರೆ. ಇವಾಗ ತಾನೇ ಮಾತಾಡಿದ ನಮ್ಮ ಸ್ನೇಹಿತರು ತಾಲೂಕು ಅಧ್ಯಕ್ಷರಾದ ಕಾಡೇಪಲ್ಲಿ ನಾಗರಾಜ್ ಅವರೇ, ಇಲ್ಲಿ ನೆರೆದಿರುವ JDS ಮತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಎಲ್ಲ ನಾಯಕರೇ, ಕಾರ್ಯಕರ್ತರು, ಬಂಧು ಭಗಿನಿಯರೇ, ಬಂಧುಗಳೇ, ನಾವು ಇವತ್ತು ಒಂದು JDS ಮತ್ತು BJP ಒಂದು ಅಲಿಯನ್ಸ್ ಆಗಿದೆ ಅಂದರೆ ಅದಕ್ಕೆ ಮೋದಿಯವರ ಒಂದು ಒಳ್ಳೆ ಗುಣ ಅನ್ನೋದಕ್ಕೆ ಎರಡೇ ಎರಡು ನಿಮಿಷದಲ್ಲಿ ಹೇಳ್ತೀನಿ ಬಂಧುಗಳೇ. ಆ ಏನು GST July 17ನೇ ತಾರೀಕು 1917, 2017ರಲ್ಲಿ ಆ GST ಮಾಡಿದಾಗ ಎಂತ ಎಲ್ಲ ಮಾಜಿ ಮಂತ್ರಿ ಮುಖ್ಯಮಂತ್ರಿ ಇವರು CM ಇದ್ದಾರೆ, PM ಮಾಜಿ PMಗಳಿದ್ದಾರೆ, ಎಂತ ಎಂತ ದೊಡ್ಡ ಇವರಿದ್ದಾರೆ, ಯಾರನ್ನೂ ಕರೀಲಿಲ್ಲ. ದೇವೇಗೌಡರನ್ನ ಕರೆದು ಮಧ್ಯರಾತ್ರಿಯಲ್ಲಿ GST ಮಾಡಿದಾಗ ಕಾರ್ ಹತ್ರಕ್ಕೆ ಹೋಗಿ ಅವನ್ನ ಕರ್ಕೊಂಬಂದು ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು ಅವತ್ತು GSTನ ಒಂದು ಲಾಂಚ್ ಮಾಡಿದ ದಿವಸ ಅವತ್ತಿಂದ ಹಿಡಿದು ಪಾರ್ಲಿಮೆಂಟ್ ಉದ್ಘಾಟನೆ ಇರ್ಬೋದು, ಅವತ್ತು ಅಷ್ಟೇ ದೇವೇಗೌಡರಿಗೆ ಅಷ್ಟೇ ಮರ್ಯಾದೆ ಕೊಟ್ಟರು. ಅದೇ ರೀತಿಯಲ್ಲಿ ಮೊನ್ನೆ ರಾಮ ಮಂದಿರ ಮೊನ್ನೆ ತಾನೇ ಉದ್ಘಾಟನೆ ಆಯಿತು, ಅದರಲ್ಲೂ ಈ ರೀತಿ ಪ್ರತಿ ಒಂದರಲ್ಲೂ ದೇವೇಗೌಡರನ್ನ ಯಾವ ರೀತಿ ನೋಡ್ತಾ ಇದ್ರು ಅಂದರೆ ಅವರ ಹೋರಾಟಗಳು, ಅವರ ಒಂದು ರೈತರ ಪರವ ಕಾಳಜಿ, ಅದರಿಂದ ಅವ್ರನ್ನ ಆ ಗೌರವ ಕೊಟ್ಟು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ರು ಬಂಧುಗಳೇ. ಆ ಒಂದು ಫಲಿತಾನೇ ಇವತ್ತು JDS ಮತ್ತು ಭಾರತೀಯ ಜನತಾ ಪಾರ್ಟಿ ಒಂದು ಒಗ್ಗಟ್ಟಾಗಿ, ಯಾಕಂದ್ರೆ ಮೋದಿಯವರೊಂದು ಕರೆ ಕೊಟ್ಟರು, ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ, ಅಹಮದಾಬಾದಿಂದ ಅಸ್ಸಾಂವರೆಗೆ ಆ ಅಭಿವೃದ್ಧಿ ನೋಡಿ ಅಂತೇಳಿ ಇನ್ನ ಒಂದು 5 ವರ್ಷ 145 ಕೋಟಿ ಜನಕ್ಕೆ ಕರೆ ಕೊಟ್ಟರು. ಈ ಅಭಿವೃದ್ಧಿ ನೋಡಿ ನನಗೆ ಪ್ರೋತ್ಸಾಹ ಕೊಡಿ, ಎಲ್ಲ ಯಾವ್ಯಾವ ರಾಜ್ಯದಲ್ಲೂ ಯಾವ್ಯಾವ ಪಕ್ಷಗಳಿರ್ಬೋದು, ಕಾಂಗ್ರೆಸ್ ವಿರುದ್ಧವಾದ ಪಕ್ಷಗಳಿಗೆಲ್ಲ ಒಂದು ಕೂಗು ಕೊಟ್ಟಾಗ ಮೊಟ್ಟ ಮೊದಲಿಗೆ ನಮ್ಮ ಜನತಾದಳದ ನಾಯಕರಾದ ದೇವೇಗೌಡರು, ಕುಮಾರಣ್ಣವರು, ನಮ್ಮ ರೇವಣ್ಣವರು ಎಲ್ಲರೂ ಹೋಗಿ ಮಾತಾಡಿ ಈ ಅಲಯನ್ಸ್ ಆಯಿತು ಬಂಧುಗಳೇ. ಯಾಕಂದರೆ ದೇಶದ ಅಭಿವೃದ್ಧಿಗೋಸ್ಕರ ದೇವೇಗೌಡರು ಅಷ್ಟೇ ಕಾಳಜಿಯಲ್ಲಿದ್ದಾರೆ, ಕುಮಾರಣ್ಣವರಾಗಲಿ ಎಲ್ಲರೂ. ಆದ್ದರಿಂದ ಈ ಅಲಯನ್ಸ್ಗೆ ನಾವೆಲ್ಲ ಒಂದು ಭದ್ರ ಬುನಾದಿ ಹಾಕಬೇಕಾಗಿದೆ. ನಮ್ಮ ಈ ದಿನ ನಮ್ಮ ಮುಂದೆ ಇರೋ ಅಭ್ಯರ್ಥಿ ಇವರ ತಂದೆ ಬಗ್ಗೆ ಹೇಳಿದ್ರೆ ಮೈಸೂರು ಲ್ಯಾಂಪ್ಸ್ಗೆ ಹೋದರು. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಮೈಸೂರು ಲ್ಯಾಂಪ್ಸಲ್ಲಿ ನೋಡಿದ್ರೆ ಹೈಯೆಸ್ಟು ಎಂಪ್ಲಾಯೀಸ್ ಇರೋದು. ವಿಕ್ರಾಂತ್ ಟೈರ್ಸ್ಗೆ ಹೋದ್ರು, ಹೈಯೆಸ್ಟ್ ಎಂಪ್ಲಾಯೀಸ್ನ ನೀನು ಈ ಕ್ಯಾಸ್ಟಾ ಆ ಕ್ಯಾಸ್ಟಾ ಏನೂ ನೋಡಲೇ ಇಲ್ಲ ಆ ಮುನ್ಸ್ವಾಮಿ ಅವರು.
ಆದ್ದರಿಂದ ಅವರ ಫ್ಯಾಮಿಲಿ ಹಿನ್ನೆಲೆ ತಿರುಗಿ ಅವ್ರ ತಾಯಿ ಇದಾಗಿದ್ದರು, ಏನೋ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ನಮ್ಮ ಮಂಡಿಕಲ್ ಫೋಟೋ ಇದೆ, ಮಂಡಿಕಲ್ ವೆಂಕಟೇಶಣ್ಣ ಅವರು ಉಪಾಧ್ಯಕ್ಷರಾಗಿದ್ದರು. ಅವರ ಪೀರಿಯಡಲ್ಲಿ ಜಿಲ್ಲಾ ಪಂಚಾಯತಿ ಅಭಿವೃದ್ಧಿ ಒಂದು ಕರಪ್ಷನ್ ಮುಕ್ತ ಒಂದು ಜಿಲ್ಲಾ ಪಂಚಾಯತಿ ಇದುವರೆಗೂ ಆಗಿದೆ ಅಂದರೆ ಅದೇ ನಿಜವಾಗ್ಲೂ ಅವರಿಬ್ಬರು ನೆನೆಸ್ಕೋಬೇಕು, ಮಂಗಮ್ಮನವರಾಗಲಿ ನಮ್ಮ ಮಂಡಿಕಲ್ ವೆಂಕಟೇಶ್ವರನ್ನಾಗಲಿ. ಬಂಧುಗಳೇ, ಆದ್ದರಿಂದ ನಾವು ಯಾರೇ ಆಗಲಿ, ಕಾಂಗ್ರೆಸ್ ಅವರಾಗಲಿ, ಯಾರಾದರೂ ನಮ್ಮ ಊರುಗಳಲ್ಲಿ ಜೆಂಡಾನೋ ಇಲ್ಲ ಅವರ ಅಜೆಂಡಾನೋ ಹಿಡ್ಕೊಂಡು ಬಂದರೆ ಅವರು ಒಂದೇ ಒಂದು ಮಾತು ಹೇಳಿ, ಬಂಧುಗಳೇ, ಇದು ದೇಶ ಅಭಿವೃದ್ಧಿ, ನಮ್ಮ ರಾಜ್ಯ ಅಭಿವೃದ್ಧಿ, ನಮ್ಮ ಹಳ್ಳಿಯ ಅಭಿವೃದ್ಧಿ ಆ ಮಹಾನ್ ಭಾವನ ಕೈಲಿದೆ, ಮೋದಿಯವರ ಕೈಯಲ್ಲಿ. ದಯವಿಟ್ಟು ಅದೇನೋ ಏನೋ ಜೆಂಡಾ ಗಿಂಡ ತಂದಿದ್ದೀರಲ್ಲ, ತಲೆ ಕೆಳಗೆ ದಿಮ್ ಮಾಡಿಕೊಂಡು ಮಲ್ಕೊಳ್ರಿ ಸ್ವಾಮಿ ಅಂದ್ಬಿಟ್ಟು ನಾವು ಹೇಳ್ಬೇಕಾಗಿದೆ ಆ ಕಾಂಗ್ರೆಸ್ನ ಯುವ ಮುಖಂಡರು ಯಾರಾದರೂ ಊರುಗಳಿಗೆ ಬಂದರೆ. ಯಾಕಂದ್ರೆ ಪ್ರತಿಯೊಬ್ಬರಲ್ಲೂ, ಯಾಕಂದ್ರೆ ಮುನ್ಸಾಮಣ್ಣ ಅವ್ರು ತಿರುಗಿ ಹೇಳ್ಬೋದು, ಏನಪ್ಪ ಅದೇ ಡೈಲಾಗ್ ಕೊಡ್ತಾ ಉಂಟವని. ಅದಕ್ಕೆ తిరుపతికంతా పోతామా, కొండెక్కితే ఏమంటాము, గోవిందా గోవిందా అంట. కొత్తగా పెళ్లి చేసుకోండే ఆలు మొగుడు ఆ బిడ్డ అందరూ గోవిందా గోవిందా అంటే ఆ బిడ్డ నాది అదే నాది అదే నాది అదే అంటా ఉండే. పక్కలో ఒక పెద్ద ఆయన అడిగా, ఏమమ్మా అట్లంటా ఉండ అంటే, నా మొగుడి పేరు గోవిందా, గోవిందని పేరు చెప్పలాపక నాది అదే నాది అదే, ఎవరింటికన్నా పోండా మేము మోదీకే మేము మోదీకే మేము ఇగిత వేసేది బీజేపీకే అని ప్రతి ఒక్కరి మైండ్లో ఉంది. దాని బూతుల దాకా తెచ్చేది మన కర్తవ్యము బంధువులారా. దాని నుంచి ప్రతి ఒక్కరు నేనే మోదీ నేనే మల్లేష్ బాబు అని మనము ఇంటింటికి పోయి మనం ఓటు అడగల్లా. మనం ఒక దినము ఉండేది కేవలము ఉండేది మనకి ముందర 23 దినాలే. దయచేసి బంధువులారా, మిమ్మల్ని అంతా చేతి ముక్త, ఇది దేశದ అభివృద్ధి కాదు, ఒక మల్లేష్ బాబుని గెలిపించేది ఒకటే కాదు, మోదీని ఆడ నిలబెడతా ఉన్నాం. మోదీ ఉంటేనే మనకి వీటి వరకు అన్ని ప్రతి ఒక్కటిను. ఇప్పుడు తానే అందరూ చెప్పిన నాయకులు ఎంత అభివృద్ధి అయింది అని తిరిగి దాన్ని పదే పదే నేను చెప్పేకి ఇష్టం లేదు. దయచేసి ప్రతి ఒక్కరూను మేమంతా సహకరిస్తామని మన జిల్లా అధ్యక్షులైన డాక్టర్ వేణుగోపాల్ రెడ్డి వాళ్ళు వచ్చినారు, మాట్లాడాలని వాళ్ళు కోరుతా ఉన్నాను బంధువులు.